ನಮಸ್ಕಾರ. ಬೆಂಗಳೂರು ದಿನದಿಂದ ದಿನ ಬೆಳೆಯುತ್ತಿದೆ. ನಮ್ಮ ಜನಸಂಖ್ಯೆ 2000ನೇ ಇಸ್ವಿಯಲ್ಲಿ 6 ಲಕ್ಷ ಇತ್ತು. ಈಗ ಅದು 1.5 ಕೋಟಿ ತಲುಪಿದೆ. ಇದಕ್ಕೆಲ್ಲ ಕಾರಣ ಬೆಂಗಳೂರಿನ ಡೆವಲಪ್ಮೆಂಟು. ಇಡೀ ದೇಶದ ಜನರನ್ನು ಬೆಂಗಳೂರು ಆಕರ್ಷಿಸುತ್ತದೆ. ಅದಕ್ಕೆ ಈ ವಿಡಿಯೋ ನಮ್ಮ ಬೆಂಗಳೂರಿನ ಎರಡನೇ ಏರ್ಪೋರ್ಟ್ ಬಗ್ಗೆ. ಈಗಿರುವ ನಮ್ಮ ದೇವನಹಳ್ಳಿ ವಿಮಾನ ನಿಲ್ದಾಣಕ್ಕೆ ಪ್ರತಿನಿತ್ಯ 600ರಿಂದ 700 ವಿಮಾನ ಬರುತ್ತದೆ. ಇದರ ಜೊತೆಗೆ ವರ್ಷಕ್ಕೆ 5 ಕೋಟಿ ಪ್ರಯಾಣಿಕರು ಪ್ರಯಾಣಿಸುತ್ತಾರೆ. ಇದು ಹೀಗೆ ಸಾಗುತ್ತಾ ಹೋದರೆ 2030ರ ವೇಳೆಗೆ 9 ಕೋಟಿ ಪ್ರಯಾಣಿಕರ ಸಾಮರ್ಥ್ಯವನ್ನು ತಲುಪುತ್ತದೆ. ಇದಾಗಲೇ ಮೂರನೇ ಟರ್ಮಿನಲ್ಗೆ ಎಲ್ಲ ಸಿದ್ಧತೆಗಳು ಮಾಡಿಕೊಳ್ಳುತ್ತಿದ್ದಾರೆ. ಇದಲ್ಲದೆ ನಮ್ಮ ವಿಮಾನ ನಿಲ್ದಾಣದಲ್ಲಿ ಸರಕು ಸಾಗಾಟ ಕೂಡ ನಡೆಯುತ್ತದೆ. ನಮ್ಮ ವಿಮಾನ ನಿಲ್ದಾಣವು ತನ್ನ ಗರಿಷ್ಠ ಸಾಮರ್ಥ್ಯವನ್ನು ತಲುಪಿದ ನಂತರ ವಿಮಾನದ ಭೂಸ್ಪರ್ಶ ತಡವಾಗಬಹುದು. ಇದರ ಜೊತೆಗೆ ಈಗಿರುವ BIAL ನಮ್ಮ ಕೇಂದ್ರ ವಿಮಾನಯಾನ ಸಚಿವಾಲಯದ ಜೊತೆಗೆ ಒಂದು ಒಪ್ಪಂದ ಮಾಡಿಕೊಂಡಿದೆ. ಅದೇನೆಂದರೆ, ಈಗಿರುವ ವಿಮಾನ ನಿಲ್ದಾಣದ ಸುತ್ತಮುತ್ತ 150 ಕಿಲೋಮೀಟರಷ್ಟು ಯಾವುದೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವು ಬರಬಾರದೆಂದು. ಈ ಒಪ್ಪಂದವು 2033ಕ್ಕೆ ಅಂತ್ಯಗೊಳ್ಳುತ್ತದೆ. ಇವೆಲ್ಲ ಕಾರಣದಿಂದ ನಮ್ಮ ರಾಜ್ಯ ಸರ್ಕಾರ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕಟ್ಟಿಸಬೇಕೆಂದು ನಿರ್ಧರಿಸಿದೆ. ಈ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಏನಿಲ್ಲ ಅಂದರೂ ಒಂದು 4000ದಿಂದ 5000 ಎಕರೆ ಜಾಗ ಬೇಕಾಗುತ್ತೆ. ಇದರ ಜೊತೆಗೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಆ ಸ್ಥಳಕ್ಕೆ ಇರಬೇಕಾಗತ್ತೆ. ಆದ್ದರಿಂದ ನಮ್ಮ ರಾಜ್ಯ ಸರ್ಕಾರವು ಅಂತಿಮವಾಗಿ ಮೂರು ಸ್ಥಳವನ್ನು ಗುರುತಿಸಿದೆ. ಈ ಮೂರು ಸ್ಥಳವನ್ನು ನಮ್ಮ ಕೇಂದ್ರ ವಿಮಾನಯಾನ ಸಚಿವಾಲಯಕ್ಕೆ ಕಳಿಸಲಾಗಿದೆ. ಇದರಲ್ಲಿ ಎರಡು ಸ್ಥಳ ಬಂದು ಕನಕಪುರ ರಸ್ತೆಯ ಹಾರೋಹಳ್ಳಿ ಹತ್ರ ಇರುತ್ತೆ. ಅದರಲ್ಲಿ ಒಂದು ಸ್ಥಳ ಮೆಟ್ರೋ ಸ್ಟೇಷನಿಂದ 10 ಕಿಲೋಮೀಟರ್ ದೂರ ಇದೆ. ಒಟ್ಟು ವಿಸ್ತೀರ್ಣ ಬಂದು ಒಂದು 4800 ಎಕರೆ ಮತ್ತು ಇನ್ನೊಂದು 5000 ಎಕರೆ ಇದೆ. ಮೂರನೇ ಸ್ಥಳ ಬಂದು ಕುಣಿಗಲ್ ರಸ್ತೆ, ನೆಲಮಂಗಲ ಹತ್ರ. ಇದು ಒಟ್ಟು ವಿಸ್ತೀರ್ಣ 5200 ಎಕರೆ ಇದೆ.
ಈ ಮೂರು ಸ್ಥಳವು ಬೆಂಗಳೂರಿನ 50 ಕಿಲೋಮೀಟರ್ ಒಳಗಡೆಯೇ ಇದೆ. ಕೇಂದ್ರ ಸರ್ಕಾರವು ಯಾವುದು ಸೂಕ್ಷ್ಮವಾದ ಸ್ಥಳ ಎಂದು ನಿರ್ಧರಿಸಿದ ನಂತರ ನಮ್ಮ ರಾಜ್ಯ ಸರ್ಕಾರವು ಮುಂದಿನ ಕಾಮಗಾರಿಯನ್ನು ಪ್ರಾರಂಭಿಸುತ್ತದೆ. ಇದು ಈಗಿನ ಸುದ್ದಿ. ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮಗೆ ಬೇರೆ ಯಾವುದಾದ್ರೂ ವಿಷಯದ ಬಗ್ಗೆ ಮಾಹಿತಿ ಬೇಕಿದ್ದಲ್ಲಿ ಕಮೆಂಟ್ ಮಾಡಬಹುದು.